ಅಣ್ಣ, ನಿನ್ನ ಅಡ್ರೆಸ್ಸು ಗೊತ್ತಾಯ್ತಲ್ಲ, ನಿನ್ನ ಅಡ್ರೆಸ್ ಹೇಳಿ ಅಣ್ಣ, ಅಡ್ರೆಸ್ ಎಲ್ಲಿ ಬರೋದು ನಿಮ್ಮದು, ಅಡ್ರೆಸ್ ಗೊತ್ತಾದರೆ ಕಾಲ್ ಮಾಡ್ತೀವಿ ಅಂತ ತುಂಬ ಜನ ಕೇಳ್ತಾ ಇದ್ದೀರಾ, ಮತ್ತು ಮೆಸೇಜು ಕೂಡ ಮಾಡ್ತಾ ಇದ್ದೀರಾ. ಅದಕ್ಕೋಸ್ಕರ ಅಷ್ಟೇ ವಿಡಿಯೋ. ನಿಮಗೆ ಅಡ್ರೆಸ್ ಬಂದು ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ನಲ್ಲಳ್ಳಿ ಅಂತ ಇದು. ಅಂದರೆ ಮಂಡ್ಯದಿಂದ 20 ಕಿಲೋಮೀಟರ್ ಆಗುತ್ತೆ, ಪಾಂಡವಪುರದಿಂದ 12 ಕಿಲೋಮೀಟರ್ ಆಗುತ್ತೆ. ಈ ಕಡೆ ಮೇಲ್ಕೋಟೆ ಹತ್ರ ಏನಾದರೂ ಬರ್ತೀನಿ ಅಂದರೆ ಮೇಲ್ಕೋಟೆಯಿಂದ ನಿಮಗೆ ಒಂದು 10ರಿಂದ 15 ಕಿಲೋಮೀಟರ್ ಆಗುತ್ತೆ ಇಲ್ಲಿಗೆ. ಇಲ್ಲಿ ಮಧ್ಯೆ ಎಲ್ಲೇ ಇದ್ರೂ, ನಿಯರ್ ಬೈ ಸಿಟಿಗಳಿಗೆ ಎಲ್ಲೇ ಇದ್ರೂ ಇಲ್ಲೇ ಬರ್ಬೋದು. ಅಂದರೆ ಮಧ್ಯೆ ಇರೋದು ಇದು, ಊರು ಮಧ್ಯೆ ಇರೋದ್ರಿಂದ ನೀವು ಬಂದು ಇಲ್ಲೇ ಬೈ ಮಾಡಬೇಕಾಗುತ್ತೆ. ಯಾವುದೇ ರೀತಿ ಟ್ರಾನ್ಸ್ಪೋರ್ಟ್ ಆಗಲಿ ಡೆಲಿವರಿ ಆಗಲಿ ಯಾವುದೂ ಇರಲ್ಲ. ಇನ್ನು ಕೆಲವ್ರು ನೆಕ್ಸ್ಟ್ ಲೆವೆಲಲ್ಲಿ ಏನು ಕೇಳೋದು ಅಂತಂದರೆ, ಬ್ರೋ ಬಸ್ಕಾ ಕಳಿಸ್ಬಿಡು, ಬಸ್ಕಾ ಕಳಿಸ್ಬಿಡು ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ಕೋಳಿಗಳಾಗಲಿ ಮೊಲಗಳಾಗಲಿ ಬಸ್ಸಲ್ಲಿ ಇಟ್ಕೊಳ್ಳಲ್ಲ. ಯಾಕಂತಂದರೆ ಈಗ ಮೊಲಗಳು ಇಟ್ಕೊಂತು ಅಂದರೆ ಉಚ್ಚೆಲ್ಲ ಗಲೀಜು ಮಾಡಾಕ್ಬಿಡ್ತಾವೆ, ಮತ್ತು ಕೋಳಿಗಳು ಸೌಂಡ್ ಮಾಡುತ್ತೆ, ಇದೆಲ್ಲ ಅಂದ್ಬಿಟ್ಟು KSRTC ಬಸ್ಗಳಲ್ಲಿ ಕೋಳಿಗಳನ್ನ ಇಟ್ಕೊಳ್ಳಲ್ಲ. ಆದಷ್ಟು ನೀವು ಬಂದು ಗಾಡೀಲಿ, ಬೈಕಲ್ಲಿ, ಇಲ್ಲಾಂದರೆ ನಿಮ್ಗೆ ಆಗೋದ್ರಲ್ಲಿ ಏನೇ ಇರ್ಬೋದು, ಬಂದು ನೀವು ಸ್ಪಾಟಲ್ಲಿ ವಿಸಿಟ್ ಮಾಡಿಕೊಂಡು ಕೋಳಿಗಳಾಗಲಿ ಮೊಲಗಳಾಗಲಿ ನಿಮ್ಗೆ ಏನು ಬೇಕಾದ್ರೂ ಸ್ಪಾಟಿಗೆ ಬಂದು ವಿಸಿಟ್ ಮಾಡಿ. ನಿಮಗೆ ಬಂದು ಒಂದು ಸ್ವಲ್ಪ ಕಾಲ್ ಮಾಡಿದ್ರೆ, ಅಂದರೆ ಪರ್ಸ್ನಲ್ ನಂಬರ್ನೇ ಹಾಕಿರೋದು, ಕಾಲ್ ರಿಟರ್ನ್ ಮಾಡೋದು ಒಂದು ಸ್ವಲ್ಪ ಲೇಟ್ ಆಗ್ಬೋದು, ಬಟ್ ಒಟ್ನಲ್ಲಿ ಕಾಲ್ ಬರುತ್ತೆ ನಿಮ್ಗೆ. ದಯವಿಟ್ಟು ಕಾಯಿರಿ. ಅಲ್ಲಿವರೆಗೂ ಸುಮ್ಮನೆ ಕಾಲ್ ಮಾಡ್ತೀವಿ ಬ್ರೋ, ಕಾಲ್ ಪಿಕ್ ಮಾಡಲ್ಲ, ಹಾಗೆ ಹೀಗೆ ಅಂತ ಇರ್ತೀರಾ. ಅಂದರೆ ನಾನು ಪರ್ಸ್ನಲ್ ನಂಬರ್ನೇ ಕೊಟ್ಟಿರೋದ್ರಿಂದ ಕಾಲ್ ಪಿಕ್ ಮಾಡೋದು ಒಂದು ಸ್ವಲ್ಪ ಲೇಟ್ ಆಗ್ಬೋದು, ಇಲ್ಲ ಬೇರೆಯವ್ರ ಜೊತೆ ಕಾಲಲ್ಲಿ ಮಾತಾಡ್ಬೋದು. ನೀವು ಅಷ್ಟಕ್ಕೇ ಹೋಗ್ಬಿಟ್ಟು ಕಮೆಂಟಲ್ಲಿ ಬ್ರೋ ನೀವು ಕಾಲ್ ಪಿಕ್ ಮಾಡ್ತಿಲ್ಲ, ಕಾಲ್ ಪಿಕ್ ಮಾಡ್ತಿಲ್ಲ ಅಂತ ತುಂಬ ಜನ ಕೇಳ್ತಾನೆ ಇದ್ದೀರಾ. ಬಟ್ ಅದು ಗೊತ್ತಾಗಿದೆ. ಬಟ್ ಅದರಲ್ಲಿ ಹೇಳ್ತಾ ಇಲ್ವಾ, ಒಂದು ಸ್ವಲ್ಪ ವೆಯ್ಟ್ ಮಾಡಲಿ. ಒಂದು ಸ್ವಲ್ಪ ವೆಯ್ಟ್ ಮಾಡಿದ್ರೆ ಪಕ್ಕ ನಮ್ಮ ಕಡೆಯಿಂದ 100% ನಿಮ್ಗೆ ರಿಪ್ಲೈ ಬರುತ್ತೆ. ಅಂದರೆ ಇಲ್ಲಿ ನಾನು ಒಬ್ಬನೇ ಇರೋದ್ರಿಂದ ಎಲ್ಲ ಕೆಲಸನೂ ನಮ್ಮದೇ ಇರುತ್ತೆ. ದಯವಿಟ್ಟು ಒಂದು ಸ್ವಲ್ಪ ವೆಯ್ಟ್ ಮಾಡಿ, ಕಾಲ್ ಮಾಡ್ತೀವಿ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಬಂದು ಸ್ಪಾಟಲ್ಲಿ ವಿಸಿಟ್ ಮಾಡಬೇಕು. ಯಾವುದೇ ರೀತಿ ಖಂಡಿತ ಡೆಲಿವರಿ ಇರಲ್ಲ. ಯಾಕೆ ಪದೇ ಪದೇ ಹೇಳ್ತಾ ಇದ್ದೀನಿ ಅಂತಂದರೆ, ನೀವು ತುಂಬ ಜನ ಕೇಳ್ತಾ ಇರೋದೇನು ಅಂದರೆ, ಕಾಲ್ ಮಾಡ್ಬಿಟ್ಟು ಬಸ್ಗೆ ಹಾಕಿ, ಬಸ್ಗೆ ಹಾಕಿ, ಬಸ್ಗೆ ಹಾಕಿ ಅಂತ. ಇನ್ನು ಕೆಲವ್ರಿಗೆ ಏನಪ್ಪ ಅಂತಂದರೆ, ನಿಮ್ಗೆ ತಗೋಕೆ ಆಸಕ್ತಿ ಇತ್ತ ಕಾಲ್ ಮಾಡಿ, ಇಲ್ಲ ಅಂದರೆ ಸುಮ್ಮನೆ ಸುಮ್ಮನೆ ಕಾಲ್ ಮಾಡೋಕೆ ಹೋಗ್ಬಿಡಿ. ತುಂಬ ಜನ ಏನು ಮಾಡ್ತಾ ಇದ್ದೀರಾ ಅಂದರೆ, ಸುಮ್ಮನೆ ಇರೋರೆಲ್ಲ ಕಾಲ್ ಮಾಡ್ಬಿಟ್ಟು ಬ್ರೋ ಬರ್ತೀವಿ, ಮತ್ತು ಏನಂತಂದರೆ ಈಗ ಹಾವೇರಿ ಕಳಿಸ್ಬಿಡಿ, ಇಲ್ಲ ಧಾರವಾಡ ಕಳಿಸ್ಬಿಡಿ, ಇಲ್ಲ ಅಂತಂದರೆ 100 ರೂಪಾಯಿ ಜಾಸ್ತಿ ಕೊಡ್ತೀವಿ, ಅಮೌಂಟ್ ಜಾಸ್ತಿ ಕೊಡ್ತೀವಿ, ಕಳಿಸ್ಬಿಡಿ ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ಆ ಥರ ಯಾವುದು ಮಾಡೋಕೆ ಹೋಗಲ್ಲ. ದಯವಿಟ್ಟು ಸ್ಪಾಟಿಗೆ ಬಂದು ಸ್ಪಾಟಲ್ಲೇ ಕೋಳಿ ತೊಗೊಂಡೋಗಿ ಫ್ರೆಂಡ್ಸ್.